ರೈತ ಚಳವಳಿ, ಕಬ್ಬು ಬೆಳೆಗಾರರ ಚಳವಳಿ. ಈ ನಮ್ಮ ಮುಧೋಳ ಭಾಗದಲ್ಲಿ ಹಲವಾರು ಸಕ್ಕರೆ ಕಾರ್ಖಾನೆಗಳು ಹಿಂದಿನ ಬಾಕಿಯನ್ನು ಕೊಡಬೇಕಾಗಿತ್ತು. ಇದು 175 ಆಗಿರ್ಬೋದು, 62 ಆಗಿರ್ಬೋದು, ಮತ್ತು 114 ರೂಪಾಯಿ ಕಟಾವು ದರ ಆಗಿರ್ಬೋದು. ಹೀಗೆ ನೂರಾರು ಕೋಟಿ ರೂಪಾಯಿಗಳನ್ನು ಸಕ್ಕರೆ ಕಾರ್ಖಾನೆ ಮಾಲೀಕರಿಂದ ವಸೂಲಿಯನ್ನು ಮಾಡಿಕೊಂಡಿರ್ತಕ್ಕಂಥ ಒಂದು ಚಳವಳಿ. ಆದರೆ ಏನು ದುರಾದೃಷ್ಟವಶ ನಮ್ಮ ಸಮೀರವಾಡಿ ಸಕ್ಕರೆ ಕಾರ್ಖಾನೆ ಮೇಲೆ ದುಷ್ಕರ್ಮಿಗಳ ಕಣ್ಬಿತ್ತು. ಆ ಒಂದು ಸಕ್ಕರೆ ಕಾರ್ಖಾನೆಯ ಒಳಗಡೆ ಇರ್ತಕ್ಕಂಥ ಕಬ್ಬಿನ ಗಾಡಿಗಳಿಗೆ ಬೆಂಕಿ ಹಚ್ಚಿರ್ತಕ್ಕಂಥ ದುಷ್ಕೃತ್ಯನ ಎಸಗಿರ್ತಕ್ಕಂಥದ್ದು ಬಹಳ ಹೇಯ ಕೃತ್ಯ. ಆದರೆ ಜಿಲ್ಲಾಡಳಿತ, ಅದು ಬಾಗಲಕೋಟೆಯ ಜಿಲ್ಲಾಡಳಿತ ದುರುದ್ದೇಶಪೂರ್ವಕವಾಗಿ ರೈತ ಚಳವಳಿಗೆ ಬೆಂಬಲಿಸ್ತಿರ್ತಕ್ಕಂಥ, ರೈತ ಚಳವಳಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಹಲವಾರು ಚಳವಳಿಗಾರನ ಮತ್ತು ಹಲವು ಮುಖಂಡರುಗಳನ್ನ ಬಂಧನೆ ಮಾಡಿದ್ದು ಬಹಳ ಖಂಡನೀಯವಾಗಿರ್ತಕ್ಕಂಥ ಕೆಲಸ. ನಿನ್ನೆ ಮಧ್ಯರಾತ್ರಿ 12 ಗಂಟೆ ನಂತರ ಎಲ್ಲ ಚಳವಳಿಗಾರರನ್ನ ಅವರವ್ರ ಊರಿಗೆ ಹೋಗಿ ಬಂಧನೆ ಮಾಡಿದ್ದಾರೆ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಹಾಗಾಗಿ ಆ ಒಂದು ಖಂಡಿಸಲು ನಾವೆಲ್ಲ ಈಗ JLBC Sangolli Rayanna ಸರ್ಕಲ್ದಲ್ಲಿ ಸಭೆಯನ್ನ ಸೇರಿ ಮುಂದಿನ ಒಂದು ಚಳವಳಿಯ ರೂಪುರೇಷೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಸಮಸ್ತ ಬಾಗಲಕೋಟೆ ಜಿಲ್ಲೆಯ ರೈತ ಬಾಂಧವರು JLBC IBಗೆ ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ ಬರಬೇಕೆಂದು ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇನೆ.